ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಪ್ರೀತಿ ವಿನಾಶಿ ಶರೀರಗಳ ಜೊತೆ ಇರಬಾರದು. ಒಬ್ಬ ವಿದೇಹಿ ತಂದೆಯನ್ನು ಪ್ರೀತಿ ಮಾಡಿರಿ, ದೇಹವನ್ನು ನೋಡುತ್ತಿದ್ದರೂ ನೋಡಬೇಡಿ. ಪ್ರಶ್ನೆ: ಬುದ್ಧಿಯನ್ನ ಸ್ವಚ್ಛ ಮಾಡಿಕೊಳ್ಳುವ ಪುರುಷಾರ್ಥ ಏನಾಗಿದೆ? ಸ್ವಚ್ಛ ಬುದ್ಧಿಯ ಗುರುತುಗಳು ಏನಾಗಿರುತ್ತೆ? ಉತ್ತರ: ದೇಹಿ ಅಭಿಮಾನಿ ಆಗುವುದರಿಂದಲೇ ಬುದ್ಧಿ ಸ್ವಚ್ಛವಾಗುವುದು. ಈ ರೀತಿ ದೇಹಿ ಅಭಿಮಾನಿ ಮಕ್ಕಳು ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾರೆ, ಒಬ್ಬ ತಂದೆಯಿಂದಲೇ ಕೇಳುತ್ತಾರೆ. ಆದರೆ ಯಾರು ಮೂಢಮತಿಗಳಿರುತ್ತಾರೆ ಅವರು ದೇಹವನ್ನು ಪ್ರೀತಿ ಮಾಡುತ್ತಾರೆ, ದೇಹಕ್ಕೆ ಶೃಂಗಾರ ಮಾಡಿಕೊಳ್ಳುತ್ತಿರುತ್ತಾರೆ. ಓಂ ಶಾಂತಿ. ಓಂ ಶಾಂತಿ ಯಾರು ಹೇಳಿದ್ರು ಮತ್ತೆ ಯಾರು ಕೇಳಿದ್ರು? ಅನ್ಯ ಸತ್ಸಂಗಗಳಲ್ಲಂತೂ ಜಿಜ್ಞಾಸುಗಳು ಕೇಳುತ್ತಾರೆ, ಮಹಾತ್ಮರು ಅಥವಾ ಗುರುಗಳು ಹೇಳುತ್ತಾರೆ, ಈ ರೀತಿ ಹೇಳುತ್ತಾರಲ್ವ? ಇಲ್ಲಿ ಪರಮಾತ್ಮ ತಿಳಿಸುತ್ತಿದ್ದಾರೆ, ನೀವಾತ್ಮರು ಕೇಳುತ್ತಿದ್ದೀರಾ. ಹೊಸ ಮಾತಲ್ವ? ದೇಹಿ ಅಭಿಮಾನಿಗಳಾಗಬೇಕಾಗುವುದು. ಕೆಲವರು ಇಲ್ಲಿಯೂ ಸಹ ದೇಹಾಭಿಮಾನಿಗಳಾಗಿ ಕುಳಿತುಕೊಳ್ಳುತ್ತಾರೆ. ತಾವು ಮಕ್ಕಳು ದೇಹಿ ಅಭಿಮಾನಿಗಳಾಗಿ ಕುಳಿತುಕೊಳ್ಳಬೇಕು. ನಾನು ಆತ್ಮ ಈ ಶರೀರದಲ್ಲಿ ವಿರಾಜಮಾನನಾಗಿದ್ದೇನೆ, ಶಿವ ತಂದೆ ನಮಗೆ ತಿಳಿಸುತ್ತಿದ್ದಾರೆ. ಇದು ಬುದ್ಧಿಯಲ್ಲಿ ಒಳ್ಳೆಯ ರೀತಿ ನೆನಪಿರಬೇಕು. ನಾನು ಆತ್ಮನ ಸಂಬಂಧ ಪರಮಾತ್ಮನ ಜೊತೆಗಿದೆ. ಪರಮಾತ್ಮ ಬಂದು ಈ ಶರೀರದ ಮೂಲಕ ತಿಳಿಸುತ್ತಾರೆ. ಇವರು ದಳ್ಳಾಳಿಯಾಗಿದ್ದಾರೆ, ನಿಮಗೆ ತಿಳಿಸುವವರು ಅವರಾಗಿದ್ದಾರೆ. ಇವರಿಗೂ ಆಸ್ತಿ ಅವರು ಕೊಡುತ್ತಾರೆ ಅಂದಾಗ ಬುದ್ಧಿ ಆ ಕಡೆ ಹೋಗಬೇಕು. ಈಗ ತಿಳಿದುಕೊಳ್ಳಿ, ತಂದೆಗೆ ಐದು ಜನ ಏಳು ಜನ ಮಕ್ಕಳಿರುತ್ತಾರೆ. ಅವರ ಬುದ್ಧಿಯೋಗ ತಂದೆಯ ಕಡೆ ಇರಬೇಕು ಅಲ್ವಾ? ಏಕೆಂದರೆ ತಂದೆಯಿಂದ ಆಸ್ತಿ ಸಿಗುವುದು, ಸಹೋದರರಿಂದ ಆಸ್ತಿ ಸಿಗುವುದಿಲ್ಲ. ಆಸ್ತಿ ಸದಾ ತಂದೆಯಿಂದ ಸಿಗುವುದು. ಆತ್ಮನಿಗೆ ಆತ್ಮನಿಂದ ಆಸ್ತಿ ಸಿಗುವುದಿಲ್ಲ. ತಮಗೆ ಗೊತ್ತಿದೆ, ಆತ್ಮನ ರೂಪದಲ್ಲಿ ನಾವೆಲ್ಲರೂ ಸಹೋದರರಾಗಿದ್ದೇವೆ. ನಾವೆಲ್ಲರೂ ಆತ್ಮಗಳ ಸಂಬಂಧ ಒಬ್ಬ ಪರಮಾತ್ಮ ಶಿವ ತಂದೆಯ ಜೊತೆಗಿದೆ. ಆ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ನಾನೊಬ್ಬರ ಜೊತೆಯಲ್ಲಿಯೇ ಪ್ರೀತಿ ಇಟ್ಟುಕೊಳ್ಳಿ, ರಚನೆಯ ಜೊತೆ ಇಟ್ಟುಕೊಳ್ಳಬೇಡಿ, ದೇಹಿ ಅಭಿಮಾನಿಯಾಗಿರಿ.
ನನ್ನ ವಿನಃ ಯಾವುದೇ ದೇಹದಾರಿಯನ್ನ ನೆನಪು ಮಾಡಿದರೆ ಹೇಳಲಾಗುವುದು ದೇಹಾಭಿಮಾನ ಎಂದು. ಬಲೆ ಈ ದೇಹದಾರಿಗಳು ನಿಮ್ಮ ಸನ್ಮುಖದಲ್ಲಿದ್ದಾರೆ, ಆದರೆ ತಾವು ಇವರನ್ನು ನೋಡಬೇಡಿ. ಬುದ್ಧಿಯಲ್ಲಿ ಸದಾ ತಂದೆಯ ನೆನಪಿರಬೇಕು. ಮನುಷ್ಯರಂತೂ ಕೇವಲ ಹೇಳುತ್ತಾರೆ ಬಾಯಿ ಬಾಯಿ ಸಹೋದರರೆಂದು. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರಾಗಿದ್ದೇವೆ, ಪರಂಪಿತ ಪರಮಾತ್ಮನಿಗೆ ಸಂತಾನರು. ಆಸ್ತಿ ಪರಮಾತ್ಮ ತಂದೆಯಿಂದ ಸಿಗುವುದು. ಆ ತಂದೆ ಹೇಳುತ್ತಾರೆ, ನಿಮ್ಮ ಪ್ರೀತಿ ನಾನೊಬ್ಬರ ಜೊತೆಯಲ್ಲಿಯೇ ಇರಬೇಕು. ನಾನೇ ಸ್ವಯಂ ಬಂದು ನೀವಾತ್ಮರನ್ನ ನನ್ನ ಜೊತೆಯಲ್ಲಿ ನಿಶ್ಚಿತಾರ್ಥ ಮಾಡಿಕೊಳ್ಳುತ್ತೇನೆ. ದೇಹಧಾರಿಗಳ ಜೊತೆಯಲ್ಲಿ ನಿಶ್ಚಿತಾರ್ಥ ಅಲ್ಲ. ಅನ್ಯ ಸಂಬಂಧಗಳು, ಅದ್ದಿನ ಸಂಬಂಧಗಳು ದೇಹಧಾರಿಗಳ ಜೊತೆಯಲ್ಲಿ, ಇಲ್ಲಿನ ಸಂಬಂಧ ಅಲೌಕಿಕವಾಗಿದೆ. ಈ ಸಮಯದಲ್ಲಿ ತಾವು ದೇಹಿ ಅಭಿಮಾನಿಗಳಾಗಬೇಕು. ನಾವಾತ್ಮರು ತಂದೆಯಿಂದ ಕೇಳುತ್ತೇವೆ, ಬುದ್ಧಿ ತಂದೆಯ ಕಡೆ ಹೋಗಬೇಕು. ತಂದೆ ಈ ಬ್ರಹ್ಮ ತಂದೆಯ ಪಕ್ಕದಲ್ಲಿ ಕುಳಿತಿದ್ದಾರೆ, ನಮಗೆ ಜ್ಞಾನ ಕೊಡುತ್ತಿದ್ದಾರೆ. ಅವರು ಶರೀರವನ್ನ ಲೋನ್ ಪಡೆದಿದ್ದಾರೆ. ಆತ್ಮ ಈ ಶರೀರ ರೂಪಿ ಮನೆಯಲ್ಲಿ ಬಂದು ಪಾತ್ರವನ್ನು ಅಭಿನಯಿಸುವುದು. ಹೇಗೆ ಅವರು ತಮ್ಮನ್ನ ತಾವು ಅಂಡರ್ ಹೌಸ್ ಅರೆಸ್ಟ್ ಮಾಡಿಕೊಳ್ತಾರೆ ಪಾತ್ರ ಅಭಿನಯಿಸಲು. ಇರೋದಂತೂ ಫ್ರೀ, ಆದರೆ ಇವರಲ್ಲಿ ಪ್ರವೇಶ ಮಾಡಿ ತಮ್ಮನ್ನ ತಾವು ಈ ಮನೆಯಲ್ಲಿ ಬಂದ್ ಮಾಡಿಕೊಂಡು ಪಾತ್ರ ಮಾಡುತ್ತಾರೆ. ಶಿವ ತಂದೆ ಬ್ರಹ್ಮ ಬಾಬರವರ ತನುವಿನಲ್ಲಿ ಬಂದು ಪಾತ್ರ ಮಾಡುತ್ತಾರೆ. ಆತ್ಮವೇ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರ ಪಡ್ಕೊಳ್ಳುತ್ತೆ, ಪಾತ್ರ ಮಾಡತ್ತೆ. ಈ ಸಮಯದಲ್ಲಿ ಯಾರೆಷ್ಟು ದೇಹಿ ಅಭಿಮಾನಿಗಳಾಗಿರುತ್ತೀರಾ ಅಷ್ಟು ಶ್ರೇಷ್ಠ ಪದವಿ ಪಡೆದುಕೊಳ್ಳುತ್ತೀರಾ. ಬಾಬಾರವರ ಶರೀರದಲ್ಲಿಯೂ ನಿಮ್ಮ ಪ್ರೀತಿ ಹೋಗಬಾರದು, ಕಿಂಚಿತ್ತೂ ಹೋಗಬಾರದು. ಬ್ರಹ್ಮ ಬಾಬರವರ ಶರೀರದ ಜೊತೆಗೂ ಪ್ರೀತಿ ಹೋಗಬಾರದು. ಈ ಶರೀರವಂತೂ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ನಾನು ಈ ಶರೀರದಲ್ಲಿ ಪ್ರವೇಶ ಮಾಡಿದ್ದೇನೆ ಕೇವಲ ನಿಮಗೆ ತಿಳಿಸಲು. ಇದಾಗಿದೆ ರಾವಣ ರಾಜ್ಯ, ಪರದೇಶ. ರಾವಣನನ್ನ ಸುಡುತ್ತಾರೆ, ಆದರೆ ತಿಳಿದುಕೊಳ್ಳುವುದಿಲ್ಲ. ಚಿತ್ರಗಳೇನೆಲ್ಲ ಮಾಡುತ್ತಾರೆ, ಆ ಚಿತ್ರಗಳನ್ನು ತಿಳಿದುಕೊಂಡಿಲ್ಲ. ಬಿಲ್ಕುಲ್ ಮೂಢಮತಿಯಾಗಿದ್ದಾರೆ. ರಾವಣ ರಾಜ್ಯದಲ್ಲಿ ಎಲ್ಲರೂ ಮೂಢಮತಿಗಳಾಗಿದ್ದಾರೆ. ದೇಹಾಭಿಮಾನ ಇದೆ ಅಲ್ವಾ? ತುಚ್ಛ ಬುದ್ಧಿ ಉಳ್ಳವರಾಗಿದ್ದಾರೆ. ತಂದೆ ಹೇಳುತ್ತಾರೆ, ಮೂಢಮತಿ ಯಾರಾಗಿದ್ದಾರೆ ಅವರು ದೇಹಗಳನ್ನ ನೆನಪು ಮಾಡುತ್ತಾರೆ, ದೇಹದ ಜೊತೆಯಲ್ಲಿ ಪ್ರೀತಿ ಇಟ್ಟುಕೊಳ್ಳುತ್ತಾರೆ. ಯಾರು ಸ್ವಚ್ಛ ಬುದ್ಧಿ ಉಳ್ಳವರಿರುತ್ತಾರೆ ಅವರು ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಪರಮಾತ್ಮನನ್ನು ನೆನಪು ಮಾಡಿ ಪರಮಾತ್ಮನಿಂದ ಕೇಳುತ್ತಿರುತ್ತಾರೆ. ಇದರಲ್ಲಿಯೇ ಪರಿಶ್ರಮವಿದೆ.
ಇದಂತೂ ಬಾಬಾರವರ ರಥವಾಗಿದೆ. ಅನೇಕರಿಗೆ ಇವರ ಜೊತೆ ಪ್ರೀತಿಯಾಗುತ್ತದೆ. ಹೇಗೆ ಹುಸೇನನ ಕುದುರೆ ಇರತ್ತೆ ಅಲ್ವಾ, ಎಷ್ಟು ಶೃಂಗಾರ ಮಾಡುತ್ತಾರೆ. ಈಗ ಮಹಿಮೆಯಂತೂ ಹುಸೇನನಿಗಿದೆ ಅಲ್ವಾ, ಶಿವತಂದೆಗೆ ಮಹಿಮೆ, ಅವರ ರಥಕ್ಕೆ ಅಲ್ಲ. ಅವಶ್ಯವಾಗಿ ಮನುಷ್ಯರ ತನುವಿನಲ್ಲಿ ಹುಸೇನನ ಆತ್ಮ ಬಂದಿದೆ ಅಲ್ವಾ. ಈ ಮಾತುಗಳನ್ನ ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ಈಗ ಇದಕ್ಕೆ ಹೇಳಲಾಗತ್ತೆ ರಾಜಸ್ವ ಅಶ್ವಮೇಧ ಅವಿನಾಶಿ ರುದ್ರಜ್ಞಾನ ಯಜ್ಞ. ಅಶ್ವ ಎಂಬ ಹೆಸರು ಕೇಳಿ ಅವರು ಮತ್ತೆ ಕುದುರೆ ಎಂದು ತಿಳಿದುಕೊಳ್ಳುತ್ತಾರೆ, ಅದನ್ನು ಸ್ವಾಹ ಮಾಡುತ್ತಾರೆ. ಈ ಎಲ್ಲ ಕತೆಗಳು ಭಕ್ತಿ ಮಾರ್ಗದ್ದು. ಈಗ ತಮ್ಮನ್ನು ಸುಂದರರನ್ನಾಗಿ ಮಾಡಲು ದೂರ ದೇಶದ ಪ್ರಯಾಣಿಕ ಶಿವ ತಂದೆ ಬಂದಿದ್ದಾರೆ. ಇವರೇ ಶಿವ ತಂದೆ ಆಗಿದ್ದಾರಲ್ವ, ಯಾರು ನಮ್ಮನ್ನ ತಯಾರು ಮಾಡ್ತಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಮೊದಲು ಸುಂದರವಾಗಿದ್ದೆವು, ನಂತರ ಕಪ್ಪಾದೆವು. ಯಾರೆಲ್ಲ ಆತ್ಮರು ಮೊಟ್ಟ ಮೊದಲು ಬರುತ್ತಾರೆ, ಮೊದಲು ಸತೋ ಪ್ರಧಾನರಿರುತ್ತಾರೆ, ನಂತರ ಸತೋ ರಜೋ ತಮೋನಲ್ಲಿ ಬರುತ್ತಾರೆ. ತಂದೆ ಬಂದು ಎಲ್ಲರನ್ನೂ ಸುಂದರರನ್ನಾಗಿ ಮಾಡುತ್ತಾರೆ. ಯಾರೆಲ್ಲ ಧರ್ಮ ಸ್ಥಾಪನೆ ಅರ್ಥವಾಗಿ ಬರುತ್ತಾರೆ ಅವರೆಲ್ಲರೂ ಸುಂದರ ಆತ್ಮರಿರುತ್ತಾರೆ. ನಂತರ ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗುತ್ತಾರೆ. ಮೊದಲು ಸುಂದರರಿರುತ್ತಾರೆ, ನಂತರ ಕಪ್ಪಾಗುತ್ತಾರೆ. ಇವರು ನಂಬರ್ ಒನ್ನಲ್ಲಿ ಮೊಟ್ಟ ಮೊದಲು ಬರುತ್ತಾರೆ ಬ್ರಹ್ಮ ಬಾಬಾ. ಮತ್ತೆ ಎಲ್ಲರಿಗಿಂತ ಜಾಸ್ತಿ ಸುಂದರ ಇವರೇ ಆಗ್ತಾರೆ. ಈ ಲಕ್ಷ್ಮೀನಾರಾಯಣರಿಗೆ ನ್ಯಾಚುರಲ್ ಸೌಂದರ್ಯ ಇದೆ, ಸ್ವಾಭಾವಿಕವಾಗಿ ಸುಂದರವಾಗಿದ್ದಾರೆ. ಈ ರೀತಿ ಯಾರೂ ಇರಲು ಸಾಧ್ಯವಿಲ್ಲ. ಇದು ಜ್ಞಾನದ ಮಾತು. ಬಲೆ ಕ್ರಿಶ್ಚಿಯನ್ನರು ಭಾರತವಾಸಿಗಳಿಗಿಂತ ಸುಂದರವಾಗಿರುತ್ತಾರೆ, ಏಕೆಂದರೆ ಆ ಕಡೆ ಇರುವವರಾಗಿದ್ದಾರೆ. ಆದರೆ ಸತ್ಯಯುಗದಲ್ಲಿ ನ್ಯಾಚುರಲ್ ಬ್ಯೂಟಿ ಇರುತ್ತೆ, ಸ್ವಾಭಾವಿಕವಾದಂತಹ ಸೌಂದರ್ಯವಿರುತ್ತೆ. ಆತ್ಮ ಮತ್ತು ಶರೀರ ಎರಡೂ ಸುಂದರವಾಗತ್ತೆ. ಈ ಸಮಯದಲ್ಲಿ ಎಲ್ಲರೂ ಪತಿತ ಸೌಂದರ್ಯ ಉಳ್ಳವರು. ಮತ್ತೆ ತಂದೆ ಬಂದು ಎಲ್ಲರನ್ನ ಸುಂದರ ಮಾಡುತ್ತಾರೆ. ಮೊಟ್ಟ ಮೊದಲು ಸತೋಪ್ರಧಾನ ಪವಿತ್ರರಿರುತ್ತಾರೆ, ನಂತರ ಇಳಿಯುತ್ತಾ ಇಳಿಯುತ್ತಾ ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗುತ್ತಾರೆ. ಈಗ ತಂದೆ ಬಂದಿದ್ದಾರೆ ಎಲ್ಲ ಆತ್ಮರನ್ನ ಪವಿತ್ರ ಮಾಡಲು. ತಂದೆಯನ್ನ ನೆನಪು ಮಾಡುವುದರಿಂದಲೇ ತಾವು ಪಾವನರಾಗುತ್ತೀರಾ. ನೆನಪು ಒಬ್ಬ ತಂದೆಯನ್ನು ಮಾಡಬೇಕು. ದೇಹಧಾರಿಗಳ ಜೊತೆ ಪ್ರೀತಿ ಇಟ್ಟುಕೊಳ್ಳಬಾರದು. ಬುದ್ಧಿಯಲ್ಲಿ ಇದೇ ಇರಬೇಕು, ನಾವು ಒಬ್ಬ ತಂದೆಗೆ ಮಕ್ಕಳಾಗಿದ್ದೇವೆ, ಅವರೇ ಸರ್ವಸ್ವವೂ ಆಗಿದ್ದಾರೆ. ಈ ನೇತ್ರಗಳಿಂದ ನೋಡುವಂತಹವರು ಯಾರೆಲ್ಲ ಕಾಣಿಸ್ತಾರೆ ಅವರೆಲ್ಲರೂ ವಿನಾಶಿ ದೇಹಧಾರಿಗಳು. ಏನೆಲ್ಲ ಕಾಣುತ್ತೆ ಅದೆಲ್ಲ ವಿನಾಶ ಆಗತ್ತೆ. ಈ ನೇತ್ರಗಳು ಕೂಡ ಸಮಾಪ್ತಿಯಾಗತ್ತೆ.
ಪರಂಪಿತ ಪರಮಾತ್ಮನಿಗೆ ತ್ರಿನೇತ್ರಿ ಎಂದು ಹೇಳಲಾಗುವುದು. ಅವರಿಗೆ ಜ್ಞಾನದ ಮೂರನೆಯ ನೇತ್ರ ಇದೆ. ತ್ರಿನೇತ್ರಿ, ತ್ರಿಕಾಲದರ್ಶಿ, ತ್ರಿಲೋಕಿನಾಥ ಈ ಟೈಟಿಲ್ಲು ಅವರಿಗೆ ಸಿಕ್ಕಿದೆ. ಈಗ ತಮಗೆ ಮೂರು ಲೋಕಗಳ ಜ್ಞಾನವಿದೆ, ಅನಂತರ ಮಾಯವಾಗುವುದು. ಇವರಲ್ಲಿ ಜ್ಞಾನವಿದೆ, ಆ ತಂದೆಯಲ್ಲಿ, ಶಿವ ತಂದೆಯಲ್ಲಿ ಜ್ಞಾನವಿದೆ. ಅವರೇ ಬಂದು ಈ ಜ್ಞಾನವನ್ನ ಕೊಡುತ್ತಾರೆ. ತಮಗೆ ಎಂಬತ್ನಾಲ್ಕು ಜನ್ಮಗಳ ಜ್ಞಾನವನ್ನ ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ನಾನು ಈ ಶರೀರದಲ್ಲಿ ಪ್ರವೇಶ ಮಾಡಿ ಬಂದಿದ್ದೇನೆ ನಿಮ್ಮನ್ನು ಪಾವನ ಮಾಡಲು. ನನ್ನನ್ನು ನೆನಪು ಮಾಡುವುದರಿಂದಲೇ ಪಾವನರಾಗುತ್ತೀರಾ. ಅನ್ಯರನ್ನ ನೆನಪು ಮಾಡಿದರೆ ಸತೋಪ್ರಧಾನರಾಗುವುದಿಲ್ಲ, ಪಾಪಗಳು ಭಸ್ಮವಾಗುವುದಿಲ್ಲ. ಅಂದಾಗ ಹೇಳಲಾಗುವುದು, ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ವಿನಶಂತಿ. ಮನುಷ್ಯರಂತೂ ಬಹಳ ಅಂಧಶ್ರದ್ಧೆಯಲ್ಲಿದ್ದಾರೆ. ದೇಹಧಾರಿಗಳ ಜೊತೆಯಲ್ಲಿ ಮೋಹ ಇಟ್ಟುಕೊಳ್ಳುತ್ತಾರೆ. ಈಗ ನೀವು ದೇಹಿ ಅಭಿಮಾನಿ ಆಗಬೇಕಾಗಿದೆ. ಒಬ್ಬರಲ್ಲಿಯೇ ಮೋಹ ಇಟ್ಟುಕೊಳ್ಳಬೇಕು. ಅನ್ಯ ಯಾರಲ್ಲಿಯಾದರೂ ಮೋಹ ಇತ್ತೆಂದರೆ ತಂದೆಯ ಜೊತೆ ವಿಪರೀತ ಬುದ್ಧಿಯಾಗುವುದು. ತಂದೆ ಎಷ್ಟು ತಿಳಿಸುತ್ತಾರೆ, ನಾನು ತಂದೆಯನ್ನೇ ನೆನಪು ಮಾಡಿ ಎಂದು. ಇದರಲ್ಲಿಯೇ ಪರಿಶ್ರಮವಿದೆ. ತಾವು ಹೇಳುತ್ತೀರಾ, ನಾವು ಪತಿತರನ್ನ ಪಾವನರನ್ನಾಗಿ ಮಾಡಿ ಬನ್ನಿ ತಂದೆ ಎಂದು. ತಂದೆಯೇ ಪಾವನ ಮಾಡುತ್ತಾರೆ. ತಾವು ಮಕ್ಕಳು ಎಂಬತ್ನಾಲ್ಕು ಜನ್ಮಗಳ ಇಷ್ಟ್ರಿ ಭೂಗೋಳವನ್ನು ತಂದೆಯಿಂದ ಕೇಳುತ್ತಿದ್ದೀರಾ. ಅದಂತೂ ಸಹಜ ಇದೆ ಅಲ್ವಾ? ಬಾಕಿ ನೆನಪಿನಲ್ಲಿ ಡಿಫಿಕಲ್ಟ್ ಇದೆ. ಡಿಫಿಕಲ್ಟ್ಗಿಂತ ಡಿಫಿಕಲ್ಟ್ ಸಬ್ಜೆಕ್ಟು ನೆನಪಿನದಾಗಿದೆ. ತಂದೆಯ ಜೊತೆ ಯೋಗ ಇಡುವುದರಲ್ಲಿ ಕೆಲವರು ಬುದ್ಧಿವಂತರಿಲ್ಲ. ಯಾವ ಮಕ್ಕಳು ನೆನಪಿನಲ್ಲಿ ಬುದ್ಧಿವಂತರಿಲ್ಲ, ಅವರು ಹೇಗೆ ಪಂಡಿತರಿದ್ದ ಹಾಗೆ. ಜ್ಞಾನದಲ್ಲಿ ಬಲೆ ಎಷ್ಟೇ ಬುದ್ಧಿವಂತರಿರಬಹುದು, ನೆನಪಿನಲ್ಲಿ ಇಲ್ಲವೆಂದರೆ ಅವರು ಪಂಡಿತರಂತೆ ಆಗುತ್ತಾರೆ. ಬಾಬಾರವರು ಪಂಡಿತರ ಒಂದು ಕಥೆಯನ್ನ ಹೇಳುತ್ತಾರೆ ಅಲ್ವಾ? ಯಾರಿಗೆ ತಿಳಿಸ್ಲಾಗತ್ತೆ ಅವರು ಪರಂಪಿತ ಪರಮಾತ್ಮನನ್ನ ನೆನಪು ಮಾಡಿ ಪಾರಾದ್ರು ಅಂತ ಹೇಳ್ತಾರೆ. ಅಂದ್ರೆ ಪಂಡಿತರು ಬೇರೆಯವರಿಗೆ ಹೇಳಿದಾಗ ಬೇರೆಯವರು ಭಗವಂತ ನೆನಪು ಮಾಡಿ ಪಾರಾಗ್ಬಿಡ್ತಾರೆ, ಪಂಡಿತರು ಹಾಗೆ ಇದ್ದು ಬಿಡ್ತಾರೆ ಅಂತ ಕತೆ ಹೇಳುತ್ತಾರೆ. ಪಂಡಿತರ ದುಷ್ಟಾಂತ ನಿಮಗಾಗಿ ಇದೆ. ತಂದೆಯನ್ನು ತಾವು ನೆನಪು ಮಾಡಿದಾಗ ಪಾರಾಗುತ್ತೀರಾ. ಕೇವಲ ಮುರುಳಿಯಲ್ಲಿ ತೀಕ್ಷ್ಣವಾಗಿರಬಹುದು, ಆದರೆ ಪಾರಾಗಲು ಸಾಧ್ಯವಿಲ್ಲ. ಯೋಗ ಇಲ್ಲ ಅಂದ್ರೆ ಏನೂ ಆಗಲ್ಲ. ನೆನಪಿನ ವಿನಃ ವಿಕರ್ಮಗಳು ವಿನಾಶವಾಗುವುದಿಲ್ಲ. ಇದೆಲ್ಲ ದುಷ್ಟಾಂತ ಮಾಡಲಾಗಿದೆ. ತಂದೆ ಕುಳಿತು ಯಥಾರ್ಥವಾಗಿ ತಿಳಿಸುತ್ತಾರೆ. ಅವರಿಗೆ ನಿಶ್ಚಯ ಕುಳಿತುಕೊಂಡ್ಬಿಡುತ್ತೆ. ಒಂದೇ ಮಾತನ್ನ ಹಿಡಿದುಕೊಳ್ಳುತ್ತಾರೆ, ಪರಮಾತ್ಮನನ್ನ ನೆನಪು ಮಾಡುವುದರಿಂದ ಪಾರಾಗುತ್ತೇವೆ ಎಂದು. ಕೇವಲ ಜ್ಞಾನ ಇರುತ್ತೆ, ಯೋಗ ಇಲ್ಲವೆಂದರೆ ಶ್ರೇಷ್ಠ ಪದವಿ ಪಡೆಯಲಾಗುವುದಿಲ್ಲ.
ಈ ರೀತಿ ಅನೇಕರಿದ್ದಾರೆ, ನೆನಪಿನಲ್ಲಿರುವುದಿಲ್ಲ. ಮೂಲ ಮಾತಾಗಿದೆ ಬಾಬರವರನ್ನ ನೆನಪು ಮಾಡುವುದು. ಬಹಳ ಒಳ್ಳೊಳ್ಳೆಯ ಸರ್ವಿಸ್ ಮಾಡುವ ಮಕ್ಕಳಿದ್ದಾರೆ, ಆದರೆ ಬುದ್ಧಿಯೋಗ ಸರಿಯಾಗಿಲ್ಲವೆಂದರೆ ಸಿಕ್ಕಿಕೊಳ್ಳುತ್ತಾರೆ. ಯೋಗ ಇರುವವರು ಎಂದಿಗೂ ದೇಹಾಭಿಮಾನದಲ್ಲಿ ಸಿಕ್ಕಿಕೊಳ್ಳುವುದಿಲ್ಲ. ಅಶುದ್ಧ ಸಂಕಲ್ಪಗಳು ಬರುವುದಿಲ್ಲ. ನೆನಪಿನಲ್ಲಿ ಕಚ್ಚಾ ಇದ್ದಾಗ ಬಿರುಗಾಳಿಗಳು ಬರುತ್ತವೆ. ಯೋಗದಿಂದ ಕರ್ಮೇಂದ್ರಿಯಗಳು ಒಮ್ಮೆಲೆ ವಶವಾಗುತ್ತವೆ. ಬಾಬಾರವರು ಸರಿ ಮತ್ತು ತಪ್ಪುಗಳನ್ನ ತಿಳಿದುಕೊಳ್ಳುವ ಬುದ್ಧಿಯನ್ನು ಕೊಟ್ಟಿದ್ದಾರೆ. ಅನ್ಯರ ದೇಹದ ಕಡೆ ಬುದ್ಧಿ ಹೋಗುವುದರಿಂದ ವಿಪರೀತ ಬುದ್ಧಿ ವಿನಶಂತಿಯಾಗುತ್ತಾರೆ. ಜ್ಞಾನವೇ ಬೇರೆ, ಯೋಗವೇ ಬೇರೆಯಾಗಿದೆ. ಯೋಗದಿಂದ ಆರೋಗ್ಯ, ಜ್ಞಾನದಿಂದ ಐಶ್ವರ್ಯ ಸಿಗುವುದು. ಯೋಗದಿಂದ ಶರೀರದ ಆಯುಷ್ಯು ಹೆಚ್ಚುವುದು. ಆತ್ಮವಂತೂ ಚಿಕ್ಕದು ದೊಡ್ಡದು ಆಗುವುದಿಲ್ಲ. ಆತ್ಮ ಹೇಳುತ್ತೆ ನನ್ನ ಶರೀರದ ಆಯುಷ್ಯು ಹೆಚ್ಚುವುದೆಂದು. ಈಗ ಆಯುಷ್ಯು ಚಿಕ್ಕದಿರಬಹುದು, ಆದರೆ ಅರ್ಧ ಕಲ್ಪಕ್ಕಾಗಿ ಶರೀರದ ಆಯುಸ್ಸು ಹೆಚ್ಚುವುದು. ನಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೇವೆ. ಆತ್ಮ ಪವಿತ್ರವಾಗುವುದು. ಪೂರ್ತಿ ಆಧಾರ ಆತ್ಮನನ್ನ ಪವಿತ್ರ ಮಾಡುವುದರ ಮೇಲೆ ಇದೆ. ಪವಿತ್ರರಾಗಲಿಲ್ಲವೆಂದರೆ ಪದವಿಯನ್ನು ಪಡೆದುಕೊಳ್ಳುವುದಿಲ್ಲ. ಮಾಯೆ ಚಾರ್ಟ್ ಇಡುವುದರಲ್ಲಿ ಮಕ್ಕಳನ್ನ ಸುಸ್ತು ಮಾಡುತ್ತದೆ. ತಾವು ಮಕ್ಕಳು ನೆನಪಿನ ಯಾತ್ರೆಯ ಚಾರ್ಟನ್ನ ಬಹಳ ಆಸಕ್ತಿಯಿಂದ ಇಡಬೇಕು, ನೋಡಿಕೊಳ್ಳಬೇಕು. ನಾವು ತಂದೆಯನ್ನು ನೆನಪು ಮಾಡುತ್ತೇವೆಯಾ ಅಥವಾ ಅನ್ಯ ಮಿತ್ರ ಸಂಬಂಧಿಕರ ಕಡೆ ಬುದ್ಧಿ ಹೋಗುತ್ತಿದೆಯಾ? ಪೂರ್ತಿ ದಿನದಲ್ಲಿ ನೆನಪು ಯಾರದಿತ್ತು ಅಥವಾ ಪ್ರೀತಿ ಯಾರ ಜೊತೆಯಲ್ಲಿತ್ತು? ಎಷ್ಟು ಟೈಮ್ ವೇಸ್ಟ್ ಮಾಡಿದ್ದೇವೆ? ತಮ್ಮ ಚಾರ್ಟ್ ಇಡಬೇಕು. ಆದರೆ ಕೆಲವರಲ್ಲಿ ಶಕ್ತಿಯೇ ಇಲ್ಲ, ಚಾರ್ಟ್ ರೆಗ್ಯುಲರ್ ಆಗಿ ಇಡುವುದಿಲ್ಲ. ಕೆಲವರಷ್ಟೇ ಚಾರ್ಟ್ ಇಡುತ್ತಾರೆ. ಮಾಯೆ ಪೂರ್ತಿಯಾಗಿ ಚಾರ್ಟ್ ಇಡಲು ಬಿಡುವುದಿಲ್ಲ, ಏಕದಂ ಸುಸ್ತು ಮಾಡುತ್ತದೆ. ಚುಸ್ತಿ ಹೊರಟೋಗುತ್ತೆ, ಶಕ್ತಿಯೆಲ್ಲ ಹೊರಟೋಗ್ಬಿಡತ್ತೆ, ಸುಸ್ತಾಗ್ಬಿಡುತ್ತಾರೆ. ಬಾಬಾ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ನಾನಂತೂ ಎಲ್ಲ ಪ್ರಿಯತಮೆಯರಿಗೆ ಪ್ರಿಯತಮ ಆಗಿದ್ದೇನೆ ಅಂದಾಗ ಪ್ರಿಯತಮನನ್ನು ನೆನಪು ಮಾಡಬೇಕಲ್ವ? ಪ್ರಿಯತಮ ತಂದೆ ಹೇಳುತ್ತಾರೆ, ನೀವು ಅರ್ಧ ಕಲ್ಪ ನೆನಪು ಮಾಡಿದ್ದೀರಾ, ಈಗ ನಾನು ಹೇಳುತ್ತಿದ್ದೇನೆ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಇಂತಹ ತಂದೆ ಸುಖ ಕೊಡುವವರು ಅಂದಾಗ ಆ ತಂದೆಯನ್ನ ಎಷ್ಟು ನೆನಪು ಮಾಡಬೇಕು? ಬೇರೆ ಎಲ್ಲರೂ ದುಃಖ ಕೊಡುವವರಾಗಿದ್ದಾರೆ, ಯಾವುದೇ ಕೆಲಸಕ್ಕೆ ಬರುವವರಲ್ಲ. ಅಂತಿಮ ಸಮಯದಲ್ಲಿ ಒಬ್ಬ ಪರಮಾತ್ಮ ತಂದೆಯ ಕೆಲಸಕ್ಕೆ ಬರುತ್ತಾರೆ. ಅಂತಿಮ ಸಮಯ ಏಕದಂ ಹದ್ದಾಗುವುದು. ಒಬ್ಬ ಬೇಹದ್ದಿನ ತಂದೆಯಷ್ಟೇ ಬೇಹದ್ದಿನ ರೂಪದಲ್ಲಿ ಇರುತ್ತಾರೆ. ತಂದೆ ತಿಳಿಸುತ್ತಾರೆ, ಒಳ್ಳೆಯ ರೀತಿ ನೆನಪು ಮಾಡಿದಾಗ ಅಕಾಲ ಮೃತ್ಯು ಆಗುವುದಿಲ್ಲ. ನೀವಂತೂ ಅಮರರಾಗಬೇಕು. ತಂದೆ ಅಮರರನ್ನಾಗಿ ಮಾಡುತ್ತಿದ್ದಾರೆ. ಮೊಟ್ಟ ಮೊದಲು ತಂದೆಯ ಜೊತೆ ಪ್ರೀತಿ ಬುದ್ಧಿ ಉಳ್ಳವರಾಗಬೇಕು. ಯಾವ ದೇಹದ ಜೊತೆ, ಶರೀರದ ಜೊತೆ ಪ್ರೀತಿ ಇತ್ತೆಂದರೆ ಬಿದ್ದು ಹೋಗುತ್ತೀರಾ, ಫೇಲ್ ಆಗುತ್ತೀರಾ, ಚಂದ್ರವಂಶೀಯರಾಗುತ್ತೀರಾ. ಸ್ವರ್ಗ ಸತ್ಯಯುಗಿ ಸೂರ್ಯವಂಶಿ ರಾಜ್ಯಕ್ಕೆ ಹೇಳಲಾಗುವುದು. ತ್ರೇತಾಯುಗಕ್ಕೆ ಸ್ವರ್ಗ ಎಂದು ಹೇಳುವುದಿಲ್ಲ. ಹೇಗೆ ದ್ವಾಪರ ಮತ್ತು ಕಲಿಯುಗವಿದೆ ಅಂದಾಗ ಕಲಿಯುಗಕ್ಕೆ ರವರವ ನರಕ, ತಮೋ ಪ್ರಧಾನ ಎಂದು ಹೇಳಲಾಗುವುದು. ದ್ವಾಪರ ಯುಗಕ್ಕೆ ಅಷ್ಟು ಹೇಳುವುದಿಲ್ಲ. ಮತ್ತೆ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುವ ನೆನಪು ಬೇಕು. ಸ್ವಯಂ ತಿಳಿದುಕೊಳ್ಳುತ್ತಾರೆ ನಮಗೆ ಇಂತಹವರ ಜೊತೆ ಬಹಳ ಪ್ರೀತಿ ಇದೆ ಎಂದು. ಆಧಾರವಿಲ್ಲದೆ ನಮ್ಮ ಕಲ್ಯಾಣ ಆಗುವುದಿಲ್ಲ. ತಂದೆಯ ನೆನಪಿಲ್ಲದೆ, ತಂದೆಯ ಆಧಾರವಿಲ್ಲದೆ ಯಾರ ಕಲ್ಯಾಣವೂ ಆಗುವುದಿಲ್ಲ. ಈಗ ಅಂತಹ ಸ್ಥಿತಿಯಲ್ಲಿ ಒಂದು ವೇಳೆ ಶರೀರ ಬಿಟ್ಟರೆ, ಬಾಬಾ ನೆನಪೇ ಇರೋದಿಲ್ಲ, ಆಗ ಶರೀರ ಬಿಟ್ಟರೆ ಏನಾಗತ್ತೆ? ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ವಿನಶಂತಿ, ಚೂಲ್ ಚಾಯಿ ಪದ್ ಪಡ್ಕೊಳ್ತೀರಾ ಅಂತಾರೆ ಬಾಬಾ. ಅಂದ್ರೆ ಏನು ಕೆಲಸಕ್ಕೆ ಬರದೇ ಇರುವಂತಹ ದಾಸದಾಸಿಯ ಪದವಿ ಸಿಗುವುದು. ಈ ಕಾಲದ ಪ್ರಪಂಚದಲ್ಲಿ ಫ್ಯಾಷನ್ ಮಾಡಿಕೊಂಡ್ರು ಕೂಡ ಬಹಳ ಕಷ್ಟ. ತಮ್ಮ ಮೇಲೆ ಆಶಿಕ್ ಮಾಡ್ಕೊಳ್ಳೋದಕ್ಕೋಸ್ಕರ, ಬೇರೆಯವರನ್ನ ಆಕರ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಶರೀರಕ್ಕೆ ಎಷ್ಟು ಫ್ಯಾಷನ್ ಮಾಡ್ತಾರೆ, ಟಿಪ್ ಟಾಪ್ ಮಾಡ್ಕೊಳ್ತಾರೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ಯಾರ ನಾಮರೂಪದಲ್ಲಿ ಸಿಕ್ಕಿಕೊಳ್ಳಬೇಡಿ. ಲಕ್ಷ್ಮೀ ನಾರಾಯಣರ ಡ್ರೆಸ್ ನೋಡಿ ಹೇಗೆ ರಾಯಲ್ ಆಗಿದೆ. ಅವರು ಶಿವಾಲಯದಲ್ಲಿ ಇರುವವರು, ಸತ್ಯಯುಗ ಶಿವಾಲಯ, ಇದಕ್ಕೆ ಹೇಳಲಾಗತ್ತೆ ವೇಶ್ಯಾಲಯವೆಂದು. ಈ ದೇವತೆಗಳ ಮುಂದೆ ಹೋಗಿ ಹೇಳುತ್ತಾರೆ, ನಾವು ವೇಶ್ಯಾಲಯದಲ್ಲಿ ಇರುವವರೆಂದು. ಈ ಕಾಲದಲ್ಲಂತೂ ಫ್ಯಾಷನ್ದು ಕೂಡ ಬಹಳ ಕಷ್ಟ ಇದೆ, ಎಲ್ಲರ ದೃಷ್ಟಿ ಬೀಳತ್ತೆ, ಮತ್ತೆ ಹಿಡ್ಕೊಂಡು ಎತ್ಕೊಂಡು ಹೋಗ್ತಾರೆ ಅಂತಾರೆ ಬಾಬಾ. ಪಕ್ಕಡ್ಕರ್ ಬಗ ಲೇ ಜಾತೆ ಹೇ, ಎತ್ಕೊಂಡು ಹೋಗ್ಬಿಡುತ್ತಾರೆ. ಸತ್ಯಯುಗದಲ್ಲಂತೂ ನಿಯಮಬದ್ಧವಾದ ನಡತೆ ಇರತ್ತೆ. ಇಲ್ಲಿ ಜಾಸ್ತಿ ಫ್ಯಾಷನ್ ಮಾಡ್ಕೊಂಡ್ರೆ, ಜಾಸ್ತಿ ಆಕರ್ಷಣೆ ಇತ್ತು ಅಂದ್ರೆ ಎತ್ಕೊಂಡು ಹೋಗ್ಬಿಡ್ತಾರೆ. ಆದ್ರೆ ಸತ್ಯಯುಗದಲ್ಲಿ ನ್ಯಾಚುರಲ್ ಇರತ್ತೆ ಎಲ್ಲ ಸೌಂದರ್ಯ, ಅಲ್ಲ ಆ ರೀತಿ ವಿಕಾರಗಳಿರುವುದಿಲ್ಲ, ಎತ್ಕೊಂಡು ಹೋಗ್ಬೇಕು ಅನ್ನೋ ಆಕರ್ಷಣೆ ಇರೋದಿಲ್ಲ. ಅಲ್ಲಂತೂ ನ್ಯಾಚುರಲ್ ಬ್ಯೂಟಿ ಇರತ್ತಲ್ವ, ಅಂಧಶ್ರದ್ಧೆಯ ಮಾತಿರೋದಿಲ್ಲ. ಇಲ್ಲಂತೂ ನೋಡ್ತಿದ್ದಂತೆ ಮನಸ್ಸಾಗ್ಬಿಡತ್ತೆ. ಅನ್ಯ ಧರ್ಮದವರ ಜೊತೆಯಲ್ಲಿಯೂ ವಿವಾಹ ಮಾಡ್ಕೊಂಡ್ಬಿಡ್ತಾರೆ, ಆಕರ್ಷಣೆ ಆಗ್ಬಿಡತ್ತೆ, ಮತ್ತೆ ವಿವಾಹ ಮಾಡ್ಕೊಂಡ್ಬಿಡ್ತಾರೆ. ಈಗ ನಿಮ್ಮದು ಈಶ್ವರಿಯ ಬುದ್ಧಿ. ಕಲ್ಲು ಬುದ್ಧಿಯಿಂದ ಪಾರಸ ಬುದ್ಧಿ ಉಳ್ಳವರನ್ನಾಗಿ ತಂದೆಯ ವಿನಃ ಯಾರು ಮಾಡಲು ಆಗುವುದಿಲ್ಲ.
ಅದಾಗಿದೆ ರಾವಣ ರಾಜ್ಯ. ಅವರಾಗಿದ್ದಾರೆ ರಾವಣ ಸಂಪ್ರದಾಯದವರು. ತಾವು ಈಗ ರಾಮ ಸಂಪ್ರದಾಯದವರಾಗಿದ್ದೀರಾ. ಪಾಂಡವರು ಮತ್ತು ಕೌರವರು ಒಂದೇ ಸಂಪ್ರದಾಯದವರಾಗಿದ್ದರು. ಬಾಕಿ ಯಾದವರು ಯುರೋಪವಾಸಿಗಳಾಗಿದ್ದಾರೆ. ಗೀತೆಯಿಂದ ಯಾರು ತಿಳಿದುಕೊಳ್ಳುವುದಿಲ್ಲ ಯಾದವರು ಯುರೋಪವಾಸಿಗಳೆಂದು. ಅವರಂತೂ ಯಾದವ ಸಂಪ್ರದಾಯದವರು ಎಂದು ಇಲ್ಲಿ ಹೇಳುತ್ತಾರೆ. ತಂದೆ ಕುಳಿತು ತಿಳಿಸುತ್ತಾರೆ, ಯಾದವರು ಯುರೋಪವಾಸಿಗಳು. ಯಾರು ತಮ್ಮ ವಿನಾಶಕ್ಕೋಸ್ಕರ ಈ ಅಣುಬಾಂಬ್ಸ್ ಎಲ್ಲ ತಯಾರು ಮಾಡ್ತಾರೆ ಅವರು ವಿಜ್ಞಾನಿಗಳು. ಪಾಂಡವರಿಗೆ ವಿಜಯವಾಗುವುದು, ಅವರು ಹೋಗಿ ಸ್ವರ್ಗದ ಮಾಲೀಕರಾಗುತ್ತಾರೆ. ಪರಮಾತ್ಮನೇ ಬಂದು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಶಾಸ್ತ್ರಗಳಲ್ಲಿ ತೋರಿಸಲಾಗಿದೆ, ಪಾಂಡವರು ಬೆಟ್ಟದ ಮೇಲೆ ಹೋಗಿ ಕರುಗಿ ಹೋದರು ಎಂದು. ನಂತರ ಏನಾಯಿತು ಏನು ತಿಳಿದುಕೊಂಡಿಲ್ಲ. ಕಲ್ಲು ಬುದ್ಧಿ ಉಳ್ಳವರು ಅಲ್ವಾ? ಡ್ರಾಮಾದ ರಹಸ್ಯವನ್ನ ಕಿಂಚಿತ್ತು ಯಾರು ತಿಳಿದುಕೊಂಡಿಲ್ಲ. ಬಾಬರವರ ಬಳಿ ಮಕ್ಕಳು ಬರ್ತಾರೆ. ಬಾಬಾ ಹೇಳ್ತಾರೆ, ಬಲೆ ಧರಿಸ್ಕೊಳ್ಳಿ ಆಭರಣಗಳನ್ನ, ಪರವಾಗಿಲ್ಲ ಅಂತ. ಮತ್ತೆ ಹೇಳ್ತಾರೆ, ಬಾಬಾ ಇಲ್ಲಿ ಆಭರಣಗಳು ಎಲ್ಲಿ ಶೋಭಿಸುತ್ತೆ? ಪತಿತ ಆತ್ಮ ಪತಿತ ಶರೀರಕ್ಕೆ ಆಭರಣಗಳಾಕಿದ್ರೆ ಏನ್ ಶೋಭಿಸುತ್ತೆ? ಅಲ್ಲಂತೂ ಈ ಆಭರಣಗಳು ಏನು ಇಲ್ಲ ಅಂದ್ರೂ ಶೋಭೆ ಇರತ್ತೆ, ಎಲ್ಲ ಆಭರಣಗಳಿರತ್ತೆ, ಆದ್ರೆ ಶೋಭೆ ಇರತ್ತೆ. ಇಲ್ಲ ಆಭರಣಗಳು ಧರಿಸಿದ್ರು ಶೋಭೆ ಇರೋದಿಲ್ಲ. ಅಲ್ಲಿ ಅಪಾರವಾದ ಧನ ಇರತ್ತೆ ಸತ್ಯಯುಗದಲ್ಲಿ, ಎಲ್ಲರೂ ಸುಖಿಗಳಾಗಿರುತ್ತಾರೆ. ಬಲೆ ಅಲ್ಲಿ ಫೀಲ್ ಆಗತ್ತೆ, ಇವರು ರಾಜರು ನಾವು ಪ್ರಜೆಗಳು ಎಂದು. ಆದರೆ ದುಃಖದ ಮಾತಿರಲ್ಲ. ಗೊತ್ತಾಗತ್ತೆ ಇವ್ರು ರಾಜರು, ಇವ್ರಿಗೆ ದೊಡ್ಡ ಪದವಿ ಇದೆ, ನಾವು ಪ್ರಜೆಗಳು ಅಂತ ಹೇಳಿ ಗೊತ್ತಾಗತ್ತೆ, ಆದ್ರೆ ದುಃಖ ಆಗಲ್ಲ. ಇಲ್ಲಿ ದವಸ ಧಾನ್ಯವೂ ಸಿಗುವುದಿಲ್ಲ ಅಂದಾಗ ಮನುಷ್ಯರು ದುಃಖಿಗಳಾಗುತ್ತಾರೆ. ಅಲ್ಲಿ ಎಲ್ಲವೂ ಸಿಗತ್ತೆ, ದುಃಖ ಎಂಬ ಅಕ್ಷರ ಬಾಯಿಂದ ಬರುವುದಿಲ್ಲ. ಹೆಸರೇ ಆಗಿದೆ ಸ್ವರ್ಗ. ಯುರೋಪವಾಸಿಗಳು ಹೇಳ್ತಾರೆ ಅದು ಸ್ವರ್ಗ ಎಂದು ತಿಳ್ಕೊಳ್ತಾರೆ. ಅಲ್ಲಿ ದೇವಿ ದೇವತೆಗಳಿರ್ತಿದ್ದರು, ಆದ್ದರಿಂದ ಚಿತ್ರ ಸಹ ಖರೀದಿ ಮಾಡ್ತಾರೆ, ಸ್ವರ್ಗದ ಚಿತ್ರಗಳನ್ನ ಖರೀದಿ ಮಾಡಿ ಇಟ್ಕೊಳ್ತಾರೆ. ಆದರೆ ಅದ್ ಸ್ವರ್ಗ ಎಲ್ಲಿ ಹೋಯಿತು ಇದು ಯಾರಿಗೂ ಗೊತ್ತಿಲ್ಲ. ತಾವೀಗ ತಿಳಿದುಕೊಂಡಿದ್ದೀರಾ ಈ ಚಕ್ರ ಹೇಗೆ ಸುತ್ತುವುದು, ಹೊಸದರಿಂದ ಹಳೆಯದು, ಹಳೆಯದರಿಂದ ಹೊಸದು ಆಗತ್ತೆ. ದೇಹಿ ಅಭಿಮಾನಿಗಳಾಗುವುದರಲ್ಲಿ ಬಹಳ ಪರಿಶ್ರಮವಿದೆ. ತಾವು ದೇಹಿ ಅಭಿಮಾನಿ ಆಗುವುದರಿಂದ ಈ ಅನೇಕ ಕಾಯಿಲೆಗಳಿಂದ ಮುಕ್ತರಾಗುತ್ತೀರಾ. ತಂದೆಯನ್ನು ನೆನಪು ಮಾಡುವುದರಿಂದ ಶ್ರೇಷ್ಠ ಪದವಿ ಪಡೆದುಕೊಳ್ಳುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಯಾವುದೇ ದೇಹದಾರಿಯನ್ನು ತಮ್ಮ ಆಧಾರ ಮಾಡಿಕೊಳ್ಳಬಾರದು. ಶರೀರಗಳ ಜೊತೆ ಪ್ರೀತಿ ಇಟ್ಟುಕೊಳ್ಳಬಾರದು. ಹೃದಯದ ಪ್ರೀತಿ ಒಬ್ಬ ತಂದೆಯ ಜೊತೆ ಇಟ್ಟುಕೊಳ್ಳಬೇಕು. ಯಾರ ನಾಮ ರೂಪದಲ್ಲಿ ಸಿಕ್ಕಿಕೊಳ್ಳಬಾರದು. ಎರಡನೇ ಪಾಯಿಂಟು, ನೆನಪಿನ ಚಾರ್ಟ್ ಆಸಕ್ತಿಯಿಂದ ಇಡಬೇಕು. ಇದರಲ್ಲಿ ಸುಸ್ತಾಗಬಾರದು. ಚಾರ್ಟಲ್ಲಿ ನೋಡಿಕೊಳ್ಳಬೇಕು, ನನ್ನ ಬುದ್ಧಿ ಯಾರ ಕಡೆ ಹೋಗುತ್ತಿದೆ, ಎಷ್ಟು ಸಮಯ ವೇಸ್ಟ್ ಮಾಡುತ್ತಿದ್ದೇನೆ, ಸುಖ ಕೊಡುವಂತಹ ತಂದೆಯನ್ನ ಎಷ್ಟು ಸಮಯ ನೆನಪು ಮಾಡುತ್ತೇನೆ ಅಥವಾ ಎಷ್ಟು ಸಮಯ ತಂದೆಯ ನೆನಪಿರುತ್ತದೆ. ಇದಿಷ್ಟು ಚಾರ್ಟ್ ಇಡಬೇಕು, ಚೆಕ್ ಮಾಡಿಕೊಳ್ಬೇಕು. ವರದಾನ, ಗೃಹಸ್ಥ ವ್ಯವಹಾರ ಮತ್ತು ಈಶ್ವರೀಯ ವ್ಯವಹಾರ ಎರಡರ ಸಮಾನತೆಯ ಮೂಲಕ ಸದಾ ಹಗುರರು ಮತ್ತು ಸಫಲರಾಗಿರಿ. ಗೃಹಸ್ಥ ವ್ಯವಹಾರ ಮತ್ತು ಈಶ್ವರೀಯ ವ್ಯವಹಾರ ಎರಡರ ಸಮಾನತೆಯ ಮೂಲಕ ಸದಾ ಹಗುರರು ಮತ್ತು ಸಫಲರಾಗಿರಿ. ವರದಾನದ ವಿಶ್ಲೇಷಣೆ: ಎಲ್ಲ ಮಕ್ಕಳಿಗೆ ಶರೀರ ನಿರ್ವಹಣೆ ಮತ್ತು ಆತ್ಮನ ನಿರ್ವಹಣೆಯ ಡಬಲ್ ಸೇವೆ ಸಿಕ್ಕಿದೆ. ಆದರೆ ಈ ಎರಡೂ ಸೇವೆಗಳಲ್ಲಿ ಸಮಯ, ಶಕ್ತಿಗಳ ಕಡೆ ಸಮಾನವಾದ ಗಮನ ಇರಬೇಕು. ಒಂದು ವೇಳೆ ಶ್ರೀಮತದ ಮುಳ್ಳು ಸರಿಯಾಗಿತ್ತೆಂದರೆ ಎರಡೂ ಸೈಡು ಸಮಾನವಾಗುವುದು. ಆದರೆ ಗೃಹಸ್ಥ ಎಂಬ ಶಬ್ದವನ್ನ ಹೇಳುತ್ತಿದ್ದಂತೆಯೇ ಗೃಹಸ್ಥಿಗಳಾಗುತ್ತೀರಾ ಅಂದಾಗ ನೆಪಗಳು ಶುರುವಾಗತ್ತೆ. ಆದ್ದರಿಂದ ಗೃಹಸ್ಥಿಗಳಲ್ಲ, ಟ್ರಸ್ಟಿಗಳಾಗಿದ್ದೀರಾ. ಈ ಸ್ಮೃತಿಯಿಂದ ಗೃಹಸ್ಥ ವ್ಯವಹಾರ ಮತ್ತು ಈಶ್ವರೀಯ ವ್ಯವಹಾರ ಎರಡರಲ್ಲಿ ಸಮಾನತೆ ಇಟ್ಟುಕೊಂಡಾಗ ಸದಾ ಹಗುರರು ಮತ್ತು ಸಫಲರಾಗುತ್ತೀರಾ. ಸ್ಲೋಗನ್: ಫಸ್ಟ್ ಡಿವಿಷನ್ನಲ್ಲಿ ಬರಲು ಕರ್ಮೇಂದ್ರಿಯ ಜೀತರು ಮಾಯಾಜೀತರಾಗಿರಿ. ಫಸ್ಟ್ ಡಿವಿಷನ್ನಲ್ಲಿ ಬರಲು ಕರ್ಮೇಂದ್ರಿಯ ಜೀತರು ಮಾಯಾಜೀತರಾಗಿರಿ. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ನಿಮ್ಮ ಶಿವಶಕ್ತಿ ಕಂಬೈನ್ಡ್ ರೂಪದ ಸ್ಮಾರಕ ಸದಾ ಪೂಜಿಸಲಾಗತ್ತೆ. ಶಕ್ತಿಯರು ಶಿವನಿಂದ ಬೇರೆಯಾಗಿರಲಾಗುವುದಿಲ್ಲ. ಶಿವ ಶಕ್ತಿಯರನ್ನ ಬಿಟ್ಟಿರ್ಲಿಕ್ಕಾಗಲ್ಲ. ಈ ರೀತಿ ಕಂಬೈನ್ಡ್ ರೂಪದಲ್ಲಿ ಇರಿ. ಈ ಸ್ವರೂಪವನ್ನೇ ಸಹಜ ಯೋಗಿ ಸ್ವರೂಪ ಎಂದು ಹೇಳಲಾಗುವುದು. ಯೋಗ ಜೋಡಿಸುವವರಲ್ಲ, ಆದರೆ ಸದಾ ಕಂಬೈನ್ಡ್ ಅಂದ್ರೆ ಅರ್ಥ ಜೊತೆ ಇರುವವರು. ಏನ್ ಪ್ರತಿಜ್ಞೆ ಮಾಡಿದೀರಾ, ಜೊತೆಯಲ್ಲಿ ಇರ್ತೀವಿ, ಜೊತೆಯಲ್ಲಿ ಬದುಕ್ತೀವಿ, ಜೊತೆಯಲ್ಲಿ ನಡೀತೀವಿ, ಜೊತೆಯಲ್ಲಿ ತಿಂತೀವಿ, ಡ್ಯಾಶ್ ಡ್ಯಾಶ್ ಡ್ಯಾಶ್, ಇನ್ನು ಏನೇನ್ ಜೊತೆಯಲ್ಲಿ ಬಾಬನ್ ಜೊತೆ ಮಾಡ್ತೀವಿ ಸಂಗಮ ಯುಗದಲ್ಲಿ. ಈ ಪ್ರತಿಜ್ಞೆ ಪಕ್ಕಾ ನೆನಪಿಟ್ಟುಕೊಳ್ಳಿ. ಓಂ ಶಾಂತಿ.